ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ಗೋಬಿ ಮಂಚೂರಿ ನಾನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ತೋರ್ಸತನು. ಮೊದಲಿಗೆ ಗೋಬಿಯನ್ನೆಲ್ಲನೂ ಮೊದಲು ಸ್ವಚ್ಛ ಮಾಡ್ಕೊಂಡು ಒಂದು ಸ್ವಲ್ಪ ಉಪ್ಪಿನ ನೀರಿನೊಳಗೆ ಒಂದು ಹತ್ತು ಹದಿನೈದು ಹದಿನೈದು ನಿಮಿಷ ಬಿಡಬೇಕು. ಆಮೇಲೆ ಒಂದು ಬೋಗಣಿ ಒಳಗೆ ನೀರು ಇಟ್ಟು ಕುದಿಯೋವಾಗ ಇವನೇನು ಗೋಬಿ ಇದೆಲ್ಲ ಸ್ವಚ್ಛ ಮಾಡ್ಕೊಂಡಿರ್ತವಲ್ಲ ಅವನ್ನೆಲ್ಲ ಹಾಕಿ ಕಾಸ ಒಂದು ಕುದಿ ಕುದಿಬೇಕದು. ಆವಾಗಲೇ ಇವನ್ನ ತೆಗೆದು ಬಿಡಬೇಕು. ಒಂದು ಸ್ವಲ್ಪ ಹೆಸರೊಳಗೆ ಹಾಕಿ ತಕ್ಕೊಂಡ್ರೆ ಮುಗೀತು. ಆಮೇಲೆ ನಾವು ಒಂದು ನಾಲ್ಕು ಚಮಚೆ ಕಾರ್ನ್ಫ್ಲೋರ್ ಹಿಟ್ಟು, ಒಂದಿಟ್ಟು ನಾನು ಚಟ್ಪಟ್ ಮಸಾಲ ಮಾಡಿಟ್ಕೊಂಡಿರ್ತೇನಲ್ಲ ಅದನ್ನ ಹಾಕ್ಕೊಂಡಿರ್ತಾನು. ಆಮೇಲೆ ಒಂದು ಚಮಚದಷ್ಟು ಮೈದಾ ಹಿಟ್ಟು, ನಾಲ್ಕು ಚಮಚೆ ಕಾರ್ನ್ಫ್ಲೋರ್ ಹಾಕಿದ್ರೆ ಒಂದು ಚಮಚೆ ಮೈದಾ ಹಿಟ್ಟು, ಒಂದು ಚಮಚೆ ಅಕ್ಕಿ ಹಿಟ್ಟು ಎಲ್ಲನೂ ಹಾಕಿ ಈ ರೀತಿ ಕಲಿಸಿ ರೆಡಿ ಮಾಡಿ ಇಟ್ಕೋಬೇಕು. ಭಾಳ ಹಿಟ್ಟು ತಿಳುವಲ್ಲ, ಭಾಳ ಗಟ್ಟಿಯಲ್ಲ, ಮೀಡಿಯಮ್ ಸೈಜ್ ಒಳಗೆ ಕಲ ಕಲಿಸಿ ಇಟ್ಕೋಬೇಕು ಇದನ್ನು. ಅಂದ್ರೆ ನಾವು ಕಾರ್ನ್ಫ್ಲೋರ್ ಅದ ಕ ಗೋಬಿ ಮಂಚೂರಿ ಫ್ಲವರ್ ಮಾಡ್ತಿರ್ತವಲ್ಲ, ಅದೊಂದು ಸ್ವಲ್ಪ ಹಿಟ್ಟು ಹಿಡ್ಕೊಳ್ಳೋ ಟೈಪ್ ಆಗಬೇಕದು. ನೋಡಿರಿ, ಇವಾಗ ಕಲಿಸಿ ಮತ್ತು ನಮಗೊಂದು ಸ್ವಲ್ಪ ಮೇಲೆ ಕಾರ್ನ್ಫ್ಲೋರ್ ಹಿಟ್ಟು ಬೇಕಾತು. ಹಿಂಗೆ ಕಲಿ ಮತ್ತು ಅದನ್ನೆಲ್ಲ ಹಾಕಿ ಕಸ ಕಲಿಸಿ ಇಟ್ಕೊಂಡು ನಾನು. ಆಮೇಲೆ ಕಾದ ಎಣ್ಣೆ ಒಳಗೆ ಒಂದೊಂದು ಒಂದೊಂದು ಸಪ್ರೇಟ್ ಹಾಕ್ಬೇಕು ಅವನು. ಇವನು ಗುಂಪು ಗಂಟ್ಲೆ ಹಾಕಿದ್ರೆ ಅದು ಒಂದೇ ಗಟ್ಟಿ ಆಗಿಬಿಡ್ತೈತಿ. ಈ ರೀತಿ ಒಂದೊಂದು ಒಂದೊಂದು ಹಾಕೊಂಡು ಅವನ್ನ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫಸ್ಟ್ಗೆ ಹಾಕಿದ ಕೂಡಲೇ ತಿರುವಾಡಬಾರ್ದು. ಒಂದು ಫೈವ್ ಸೆಕೆಂಡ್ ಅದು ಬಿಟ್ಟು ಬಿಡ್ಬೇಕು ಅವನ್ನ. ಬಿಟ್ಟು ಕಾಸ ಅವನ್ನ ಕ್ರಿಸ್ಪಿ ಆಗೋ ಮಟ್ಟ ನಿಮಗೆ ಗೊತ್ತಾಗ್ತೈತಿ, ಕೈಯೊಳಗಲ್ಲಿ ಚಮಚಲೆ ಅಲ್ಲಾಡಿಸುವಾಗ ಅವು ಕುರುಮ್ ಕುರುಮ್ ಅನ್ನೋ ಹಂಗೆ ತೆಗೆದಿಟ್ಕೋಬೇಕು. ನೀವು ಹಂಗೆ ಭಾಳ ಹೊತ್ತನ ಫ್ರೈ ಮಾಡಿ ತೆಗೆದಿಟ್ಕೊಂಡ್ರೂ ಬರ್ತೈತಿ. ಆಮೇಲೆ ನಾನು ಏನು ಮಾಡಿದ್ನಿ, ಎರಡು ಸಲ ಫ್ರೈ ಮಾಡಿದ್ನಿ ಅವನ್ನ. ಈಗ ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿ ಒಂದು ಪ್ಲೇಟ್ ಒಳಗೆ ಎತ್ತಿಟ್ಕೊಂಡಿದ್ನಿ. ಎರಡು ಮೂರು ಸಲ ಕರ್ಕರ್ದು ಇಟ್ಕೊಂಡು ಕಾಸ ಆಮೇಲೆ ಅವನ್ನೆಲ್ಲ ಕುಡಿಸಿ ಮತ್ತೊಮ್ಮೆ ಫ್ರೈ ಮಾಡೀನಿ. ಅಂದ್ರೆ ನಿಮಗೆ ತಿನ್ನುವಾಗ ಚಲೋ ಆಗ್ತೈತಿ. ಇಲ್ಲಿ ನೋಡಿರಿ, ಒಂದು ಎರಡು ಸಲ ತೆಗೆದು ಇಟ್ಕೊಂಡಿದ್ನಿ, ಮತ್ತು ಅವನೊಮ್ಮೆ ಫ್ರೈ ಮಾಡಿ ಕಾಸ ಅಂದ್ರೆ ಕ್ರಿಸ್ಪಿನೆಸ್ ಚಲೋ ಬರ್ತೈತಿ ಮತ್ತು ಚಲೋನೂ ಆಗ್ತಾವೆ. ಭಾಳ ಹೊತ್ತನ ಕ್ರಿಸ್ಪಿನೆಸ್ ಉಳಿತಾವ ಅನ್ನೋ ಸಂಬಂಧ ಈ ರೀತಿ ಮಾಡ್ತೇನೆ ನಾನು. ನೀವು ಒಮ್ಮೆ ಫ್ರೈ ಮಾಡ್ಕೊಂಡ್ರೂ ಬರ್ತೈತಿ, ಅದೇನು ಪರವಾಗಿಲ್ಲ. ಇದಕ್ಕೆ ಒಂದು ಗ್ರೇವಿ ಗೋಬಿ ಮಂಚೂರಿಗೆ ಮಾಡ್ಕೊಳಕ್ಕೆ ಅದನ್ನೊಂದು ಸ್ವಲ್ಪ ಮಾಡ್ಕೊಳಕ್ಕೆ ನಿಮಗೆಲ್ಲ ಮೊದಲು ರೆಡಿ ಮಾಡಿ ಇಟ್ಕೊಂಡೀನಿ. ಸಣ್ಣಗೆ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮ, ಅಲ್ಲ, ಬೆಳ್ಳುಳ್ಳಿ, ಟೊಮೆಟೊ ಸಾಸ, ವಿನೇಗರ, ಆಮೇಲೆ ಸೋಯಾ ಸಾಸ. ನಾನು ಚಟ್ಪಟ್ ಮಸಾಲ ಮನ್ಯಾಗ ಏನು ಮಾಡಿ ಇಟ್ಕೊಂಡಿರ್ತೇನಲ್ಲ ಅದನ್ನೊಂದು ಸ್ವಲ್ಪ ತೊಗೊಂಡೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಾಸ ಉಳ್ಳಾಗಡ್ಡಿ, ಡಬ್ಬುಕಾಯಿ ಅವನೇನು ಸಣ್ಣಗೆ ಹೆಂಚಿಟ್ಟೊಂದು ಬೆಳ್ಳುಳ್ಳಿ ಇರ್ತೈತಲ್ಲ, ಇದನ್ನು ಹೈ ಫ್ಲೇಮ್ ಒಳಗನ ನಾವು ಫ್ರೈ ಮಾಡಿ ಇಟ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ ನೀರು ಹಾಕಿ ಕಲಿಸಿ ಇಟ್ಕೋಬೇಕು. ಅದು ಯಾಕೆ ಅನ್ನೋದು ಮುಂದೆ ಹೇಳ್ತೇನೆ ನಿಮಗೆ. ಆಮೇಲೆ ಇದಕ್ಕೊಂದು ಸ್ವಲ್ಪ ಅರಿಶಿನ, ಆಮೇಲೆ ಇವಾಗೆಲ್ಲ ಸಾಸ್ಗಳು ಹಾಕಬೇಕು. ಇದನ್ನು ಭಾಳ ಹೊತ್ತನ ಕರಿದು ಫ್ರೈ ಮಾಡೋ ಹಂಗಿಲ್ಲ. ಸೋಯಾ ಸಾಸ್ ಒಂದು ಸ್ವಲ್ಪ, ವಿನೇಗರ್ ಒಂದು ಚಮಚೆ, ಆಮೇಲೆ ಟೊಮೆಟೊ ಸಾಸ್ ಒಂದು ಮೂರರಿಂದ ನಾಲ್ಕು ಚಮಚೆ ಹಾಕಿ ನಾನು. ಇದಕ್ಕೆ ನೀವು ಮೇಲೆ ಚಟ್ಪಟ್ ಮಸಾಲ ಏನಿರ್ತೈತಲ್ಲ, ನಾ ಮನ್ಯಾಗ ಇದನ್ನು ಮಾಡಿರ್ತೇನೆ, ಇದನ್ನು ಇದನ್ನ ಹಾಕ್ಕೊಂಡಿರ್ತೇನೆ. ಇದೊಂಥರ ಟೇಸ್ಟ್ ಕೊಡ್ತೈತಿ.
ಈ ಕಾರ್ನ್ಫ್ಲೋರ್ ಹಿಟ್ಟು ಏನಿರ್ತೈತಲ್ಲ, ಇದು ನಾವು ಕಲಿಸಿರ್ತಲ್ಲ, ಇವಾಗ ಹಾಕ್ಬೇಕು ಅದನ್ನು. ಅಂದ್ರೆ ನಿಮಗೊಂದು ಸ್ವಲ್ಪ ತಿಕ್ನೆಸ್ ಬೇಕಾಗ್ತೈತಿ. ಗೋಬಿ ಮಂಚೂರಿಗೆ ಅವೆಲ್ಲ ಕರೆದಿರ್ತವಲ್ಲ, ಅದಕ್ಕೆ ಇದು ಖಾರ ಉಪ್ಪು ಹಿಡ್ಕೊಳ್ಳೋ ಸಂಬಂಧ ಅದು ಗ್ರೇವಿ ನಮಗೆ ತಿಕ್ನೆಸ್ ಬೇಕಾಗಿರ್ತೈತಿ. ಅದಕ್ಕೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಕಲಿಸಿಟ್ಕೊಂಡಿರ್ತೇನಲ್ಲ, ಅದನ್ನು ಇದಕ್ಕೆ ಹಾಕಿ ಕಾಸ ನಾನು ಒಂದು ಒಂದು ಗ್ರೇವಿ ರೆಡಿ ಮಾಡಿ ಇಟ್ಕೋತೇನೆ. ಇಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತೈತಿ, ಅದು ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ಆದ್ರೆ ನಮ್ಗೆ ಗೋಬಿ ಮಂಚೂರಿ ಟೇಸ್ಟ್ ಕೊಡ್ತೈತಿ. ಇದಕ್ಕೆ ನಾನು ಒಂದು ನಿಮ್ಮ ಮನೇಲಿ ಇದ್ರೆ ಹಾಕ್ರಿ, ಇಲ್ದರೆ ನಡಿತೈತಿ. ಸೊ ಇದು ಚಿಲ್ಲಿ ಫ್ಲೇಕ್ಸ, ಆಮೇಲೆ ಆರಿಗನೋ ಒಂದೊಂದು ಸಣ್ಣ ಪ್ಯಾಕೆಟ್ ಇದ್ದು ನಾನು ಅವನು ಒಂದು ಸ್ವಲ್ಪ ಹಾಕಿ ನಾನು, ಇಲ್ದರೂ ನಡಿತೈತಿ, ಅದಕ್ಕೇನು ಪರವಾಗಿಲ್ಲ. ಇದೊಂಥರ ಟೇಸ್ಟ್ ಚೆನ್ನಾಗಿ ಕೊಡ್ತು. ಇವನ್ನೆರಡೂ ಹಾಕಿ ಕಸ ಮಿಕ್ಸ್ ಮಾಡಿ ತೆಗೆದಿಟ್ಕೊಂಡಿದ್ದು ನಾನು. ನಾನು ಎರಡು ಸಲ ಮಾಡೋದ್ರಿಂದ ಒಂದು ಸ್ವಲ್ಪ ಗ್ರೇವಿ ತೆಗೆದಿಟ್ಕೊಂಡು ಕಾಸ ಇದಕ್ಕೇನು ಗೋಬಿ ಮಂಚೂರಿ ಕರ್ಕೊಂಡಿರ್ತವಲ್ಲ, ಇದನ್ನು ಹಾಕಿ ಒಂದು ಸ್ವಲ್ಪ ಸಣ್ಣ ಉರಿ ಒಳಗನ್ನ ಬಿಸಿ ಮಾಡಬೇಕು. ನಿಮಗೆ ಇನ್ನೊಂದು ಸ್ವಲ್ಪ ಸಾಸ್ ಬೇಕಂತಂದ್ರೆ, ನನ್ನ ಮಗ್ಗ ಸಾಸ್ ಭಾಳ ಇಷ್ಟ ಆಗ್ತೈತಿ. ಅದ್ರ ಸಂಬಂಧ ನಾನು ಇನ್ನು ಮತ್ತೊಂದು ಸ್ವಲ್ಪ ಸಾಸ್ ಹಾಕ್ಕೊಂಡು ಕಾಸ ಇದನ್ನು ಚೆಂದಾಗ ಮಿಕ್ಸ್ ಮಾಡೀನಿ. ಆಮೇಲೆ ಇದನ್ನು ಸರ್ವ್ ಮಾಡ್ಕೊಂಡ್ರೆ ಬಿಸಿ ಬಿಸಿ ಗೋಬಿ ಮಂಚೂರಿ ರೆಡಿ ಆಯಿತು. ಇವಾಗಂತೂ ಹೊರಗಡೆ ಗೋಬಿ ಮಂಚೂರಿ ಬ್ಯಾನ್ ಆಗೈತಿ. ಈ ರೀತಿ ನೀವು ಮನೆಯಲ್ಲಿ ಎಲ್ಲರೂ ಮಾಡ್ಕೊಂಡು ತಿಂದು ನೋಡ್ರಿ. ಮೇಲೆ ಒಂಚೂರು ಲಿಂಬೆ ಹಣ್ಣು, ನನ್ನ ಮಗ ಲಿಂಬೆ ಹಣ್ಣಿಲ್ದೆ ಏನೂ ತಿನ್ನಂಗಿಲ್ಲ. ಕೊತ್ತಂಬರಿ ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಾಕ್ಕೊಂಡ, ಅವ್ಗೆ ಮಾತ್ರ ಭಾಳ ಇಷ್ಟ ಆಯಿತು. ಈ ರೀತಿ ನೀವು ಎಲ್ಲರೂ ಮನೆಯಲ್ಲಿ ಮಾಡ್ಕೊಂಡು ನೋಡ್ರಿ. ಈ ಇದನ್ನ ಗೋಬಿ.